ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಿದೆ ಇವತ್ತು ಉತ್ತರ ಕರ್ನಾಟಕ ಬಂದು ಇಲ್ಲಿ ನಮ್ಮ ಸಿನಿಮಾನ ಪ್ರಚಾರ ಮಾಡ್ತಾಯಿದ್ದೀವಿ. ಯಾಕಂದರೆ ಈ ಸಿನಿಮಾಲಿ ನಾನು ಫುಲ್ ಫ್ಲೆಜ್ ಒಂದು ಉತ್ತರ ಕರ್ನಾಟಕ ಹುಡುಗಿಯಾಗಿ ಮಾಡಿದ್ದೀನಿ ಮೊದಲನೇ ಬಾರಿಗೆ.
ಸಾರಾಯಿ ಸಾರಾಯಿ ಕೈಸಕ್ರಿ ಕಿ ಕಿಸೆ ಮೇ.
<laughs> ಹೌದು, ಅದು ನನ್ನ ಕೆಲಸ. ಸೊ ತುಂಬ ಒಳ್ಳೆಯ ಪಾತ್ರ. ಪ್ರತಿಯೊಂದು ಪಾತ್ರ ಒಪ್ಕೋಬೇಕಾದ್ರೂ ನಾನು ಹಿಂದೆ ಮಾಡಿರೋದಂತಗಿಂತ ವಿಭಿನ್ನವಾಗಿರಬೇಕು ಅಥವಾ ಹೊಸತನ ಇರಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ನನ್ನ ಆಡಿಯನ್ಸ್ಗೆ. ಆ ಥರ ನನಗೆ ಹೊಸ ಹೊಸ ಆಪರ್ಚುನಿಟೀಸ್ ಕೊಟ್ಟಿದ್ದು YogarajBhat ಸರು. ಗಾಳಿಪಟ 2ನಲ್ಲಿ ನನ್ನ ಕೈಯಲ್ಲಿ ಒಂದು ಒಳ್ಳೆ ಕ್ಯಾಮಿಯೋ ಮಾಡಿಸಿದ್ರು. ಅದಾದಮೇಲೆ ಗರಡಿ ಸಿನಿಮಾಲಿ ಅವ್ರಿಗೆ ಒಂದು ಸಾಂಗ್, ಒಂದು ಸ್ಪೆಷಲ್ ಸಾಂಗ್ ಮಾಡಿದೆ. ಈಗ ಉತ್ತರ ಕರ್ನಾಟಕ ಹುಡುಗಿಯಾಗಿ ಕಾಣಿಸ್ಕೊಂಡಿದ್ದೀನಿ. ಪ್ಲಸ್ ಪ್ರಭುದೇವ ಸರ್ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡ್ಕೊಳ್ಳೋವಂಥ ಒಂದು ಭಾಗ್ಯ. ಇಡೀ ತಂಡ ನಾನು ನೋಡಿದ್ರೆ ತುಂಬ ದೊಡ್ಡ ದೊಡ್ಡ ಸ್ಟಾರ್ ಕಾಸ್ಟ್ ಇರುವಂಥ ಒಂದು ಟೀಮ್. ದೊಡ್ಡಣ್ಣ ಆಗಿರ್ಬೋದು, ರಾಕ್ಲೈನ್ ಸರ್ ಕೂಡ ಇದ್ದಾರೆ. ಸೊ ಎವ್ರಿಬಡಿ is Shivanna ಇದ್ದಾರೆ. ಆ್ಯಂಡ್ ನಂಗೆ ನನ್ನ ಪ್ರಕಾರ ಇದು ನನ್ನ ಕರಿಯರಲ್ಲಿ ಬಿಗ್ಗೆಸ್ಟ್ ಸಿನಿಮಾ. ಯಾಕಂದರೆ ರಾಕ್ಲೈನ್ ಎಂಟರ್ಟೈನ್ಮೆಂಟ್ಸಲ್ಲಿ ಮಾಡೋದೇ ಒಂದು ಭಾಗ್ಯ. ಸೊ ಈ ಆಪರ್ಚುನಿಟಿ ನಂಗೆ ಕೊಟ್ಟಿದ್ದಕ್ಕೆ ಈ ವೇದಿಕೆ ಮೇಲೆ ಫಸ್ಟ್ ನಾನು ರಾಕ್ಲೈನ್ ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನಷ್ಟು ಹೆಚ್ಚು ಸಕ್ಸಸ್ ಅವ್ರಿಗೆ ಸಿಗ್ತಾ ಹೋಗಲಿ. ಅವ್ರ ಸಿನಿಮಾಯಿಂದ ಒಳ್ಳೆ ಇಂಡಸ್ಟ್ರಿಗೆ ಒಳ್ಳೆ ಸ್ಟಾರ್ಟ್ ಆಯಿತು 2024ರಿಂದ. ಹಿಂಗೆ ಹಾಗೆ ನಮ್ಮ ಸಿನಿಮಾಯಿಂದ ಕಂಟಿನ್ಯೂ ಆಗಲಿ ಸಕ್ಸಸ್ ಅಂತ ಅವ್ರು ಕೇಳ್ಕೊತೀನಿ. ಆ್ಯಂಡ್ ಭಟ್ರು ಸರ್ ಜೊತೆ ನಾನು ಆಲ್ರೆಡಿ ಒಂದು 3 ಸಿನಿಮಾಸ್ ಮಾಡಾಯಿತು. ಹಾಗೋ ಹೀಗೋ ಕೆಮಿಸ್ಟ್ರಿ ವರ್ಕ್ ಆಗಿದೆ. <laughs> ಸೊ ಇನ್ನಷ್ಟು ಸಿನಿಮಾಸ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. <laughs> So thank you sir, thank you.
ಖಂಡಿತ ಮಾಡು.
ನನಗೆ ಈ ಕರಿಯರ್
ಮೂರು ಮುಂದೆ ಒಂದು ಸೊನ್ನೆ ಹಾಕಬಿಡು.
ಉತ್ತರ ಕರ್ನಾಟಕ ಶೈಲಿ ಯಾವ ರೀತಿ ಇತ್ತು ಎಕ್ಸ್ಪೀರಿಯನ್ಸ್?
ನಿಜ ಹೇಳ್ಬೇಕಂದ್ರೆ ಸಿನಿಮಾ ಮಾಡ್ಬೇಕಾದ್ರೆ ಸುತ್ತಲೂ ಇರೋರು ಅದೇ ಭಾಷೆಲಿ ಮಾತಾಡ್ತಿದ್ರು. ಯಾಕಂದರೆ ಮೋಸ್ಟ್ ಆಫ್ the people ಥಿಯೇಟರಿಂದ ಬಂದವರು. ಸೊ ಎಲ್ಲರೂ ಆ ಭಾಷೆಯಿಂದ ಮಾತಾಡೋದ್ರಿಂದ ಸುಲಭ ಇತ್ತು.
ಕರೆಕ್ಟ್.
ಡಬ್ಬಿಂಗ್ ಮಾಡ್ಬೇಕಾದ್ರೆ ಆ ಸ್ಪೆಸಿಫಿಕೇಷನು, ಅದೇ ಸ್ಲ್ಯಾಂಗು, ಅದೇ ರೀತಿ ಬರಬೇಕಾಗಿತ್ತು. ಸೊ ಅದಕ್ಕೆ ಕಷ್ಟಪಟ್ವಿ ನಾವು. ರಿಹರ್ಸಲ್ ಮಾಡಿದ್ವಿ ಒಂದೆರಡು ದಿವಸ, ಡೈಲೆಕ್ಟ್ ನಾನು ಪ್ರಾಕ್ಟೀಸ್ ಮಾಡಿಕೊಂಡು ಮಾಡಿದ್ದೀನಿ. ಖುಷಿ ಕೊಡ್ತು ಖಂಡಿತವಾಗ್ಲೂ. ಆ್ಯಂಡ್ ಉತ್ತರ ಕರ್ನಾಟಕ ಜನ ಗೊತ್ತು, ಒಂದ್ಸತಿ ನಮ್ಮವ್ರು ಅಂದ್ಕೊಂಡ್ರೆ ಇನ್ಯಾವತ್ತೂ ಕೈ ಬಿಡಲ್ಲ ಅಂತ. ಸೊ ಈ ಸಿನಿಮಾ ಮೂಲಕ ನಾನು ಒಂದು ಉತ್ತರ ಕನ್ನಡ ಹುಡುಗಿಯಾಗಿ ನಿಮ್ಮಲ್ಲಿ ಒಬ್ಳ ಕಾಣಿಸ್ಕೊತಿದ್ದೀನಿ. ಸೊ ಸಿನಿಮಾ ನೋಡಿ ಇಡೀ ತಂಡಕ್ಕೆ ಹಾರೈಸಿ ಅಂತ ಕೇಳ್ಕೊತೀನಿ. Thank you so much.
March 8, March 8 correct.
March 8, March 8, March 8, Jai karatakadamanaka.
ಇನ್ನೊಂದು.